ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? I hope you are good. ನಿಮ್ಮೆಲ್ಲರನ್ನ ಆರೋಗ್ಯವಾಗಿ ನೋಡಬೇಕನ್ನೋದೇ ಬಸವ ಅಕಾಡೆಮಿ ಆಶಯ. ಹಾಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂತಂದರೆ ನಿಮಗೆ ಬೇಕಾಗಿರೋದು ನಿಮ್ಮ ಪ್ರೀತಿ ಪಾತ್ರೆಗೆ ಬೇಕಾಗಿರ್ತಕ್ಕಂಥ ವರ್ಕಿಂಗ್ ಪ್ರೋಟೋಕಾಲ್ಸ್, ಔಷಧಿ ರಹಿತ ಚಿಕಿತ್ಸೆಯ ಒಂದು ಪ್ರೋಟೋಕಾಲ್ಸ್ ನಮ್ಮ ಚಾನಲಲ್ಲಿ ನೀವು ನೋಡ್ಬೋದು. ಸೊ ಸುಮಾರು ಜನ, ಸಾವಿರಾರು ಜನ ನಾವು ಮೆಸೇಜ್ ನೋಡ್ತಾ ಇದೀವಲ್ಲ, ಜಸ್ಟ್ ನಮ್ಮ ವೀಡಿಯೋಸ್ ನೋಡಿಬಿಟ್ಟು ಅವ್ರ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. So thank you very much. ಸುಮಾರು ಜನ TEM course ಬಗ್ಗೆ ಕೇಳ್ತಾಯಿದ್ರಿ. ನಮ್ಮ ಬಸವ ಅಕಾಡೆಮಿ ಕಡೆಯಿಂದ ಮಾಡ್ತಕ್ಕಂಥ ಅತ್ಯದ್ಭುತವಾದ ಉನ್ನತವಾದ ಕೋರ್ಸ್ ಯಾವುದಪ್ಪ ಅಂದರೆ TEM, traditional energy medicine. ಈ ಕೋರ್ಸಲ್ಲಿ ನಿಮಗೆ ಒಂದು ಕಾಯಿಲೆನ ಹೇಗೆ ರೂಟಿಂದ ಡಯಾಗ್ನೈಸ್ ಮಾಡೋದು, ಟಂಗ್ ಡಯಾಗ್ನೋಸಿಸು, pulsediagnosis ಮಾಡೋದು ಹೇಗೆ, ಅದಾದಮೇಲೆ ಔಷಧಿ ರಹಿತವಾಗಿ ಯಾವ ಥರ ಟ್ರೀಟ್ಮೆಂಟ್ ಕೊಡೋದು, ಕಾಯಿಲೆ ಮತ್ತೆ ಬರದೇ ಇರೋ ಥರ ಆಹಾರದಲ್ಲಿ ಜೀವನ ಕ್ರಮದಲ್ಲಿ ಏನೆಲ್ಲ ಚೇಂಜ್ ಮಾಡೋದು, ಪ್ರತಿಯೊಂದು ಪಿನ್ ಟು ಪಿನ್ ಇನ್ಡೆಪ್ತಾಗಿ ಡಿಸ್ಕ್ರೈಬ್ ಮಾಡ್ತಾರೆ. ಈ ಕೋರ್ಸನ್ನು ಆಲ್ರೆಡಿ 2000 ಮಂದಿ, 2000 ಜನ ಜಾಯ್ನ್ ಆಗಿದ್ದಾರೆ. ಈ 2000 ಜನದಲ್ಲಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಫಿಲಾಸಫರ್ಸ್ ಇದ್ದಾರೆ, ರೈತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಗೃಹಿಣಿಯರಿದ್ದಾರೆ. Anybody can join. ಈ ಒಂದು ಅದ್ಭುತವಾದ ಕೋರ್ಸನ್ನು ಮಿಸ್ ಮಾಡ್ಕೋಬೇಡಿ. ಸೊ ಈ ವರ್ಷದಲ್ಲಿ ಇದೊಂದೇ ಸರಿ ಆಗೋದು. ಬೇಗ ಜಾಯ್ನ್ ಆಗಿ. ಕೆಳಗಡೆ ಒಂದು Whatsapp ನಂಬರ್ ಇದೆ, ಈ ನಂಬರ್ಗೆ ನೀವು ಜಸ್ಟ್ ಹಾಯ್ ಅಂತ ಮೆಸೇಜ್ ಕಳಿಸಿ ಕೋರ್ಸ್ ಜಾಯ್ನ್ ಆಗ್ಬೋದು. Thank you very much.